ಈಗ ನಾವು ರಾಜ್ಯಾದ್ಯಂತ ಹಲವು ಬೇಡಿಕೆಗಳು ಇಟ್ಕೊಂಡು ನಾಲ್ಕು ದಿನ ಪೂರೈಸಿ ಈಗ ಐದನೇ ದಿನ ಮುಷ್ಕರನ ಕೈಗೊಂಡಿದ್ದೀವಿ. ಆದರೆ ಇದುವರೆಗೂ ಸರ್ಕಾರದಿಂದ ನಮ್ಮ ಜೊತೆಗೆ ಯಾವುದೇ ರೀತಿ ಮಾತುಕತೆಗೆ ಬಂದಿಲ್ಲ. ಮೂರು ಬೇಡಿಕೆಗಳು ನ್ಯಾಯಯುತವಾಗಿದ್ದಾವೆ. ಆದ್ದರಿಂದ ನಮ್ಮೆಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು. ಈಗ ನಾವು ಮುಷ್ಕರ ಕೈಗೊಂಡಿರೋದ್ರಿಂದ ರೈತರಿಗೆ ಸಹಜವಾಗಿ ಕ ತೊಂದರೆ ಆಗ್ತಾ ಇದೆ. ಆದ್ದರಿಂದ ಸರ್ಕಾರದವರು ಈ ಬಗ್ಗೆ ಸ್ವಲ್ಪ ಗಮನ ಇಟ್ಟು ಬೇಗ ನಮ್ಮ ಬೇಡಿಕೆಗಳೆಲ್ಲ ಈಡೇರಿಸಬೇಕು. ನಾವು ಸಾರ್ವಜನಿಕರಿಗೆ ಕೆಲಸ.
ಮುಷ್ಕರ ಇಂದು ಐದನೇ ದಿನಕ್ಕೆ ಕಾಲಿಟ್ಟಿದೆ. ಸರ್ಕಾರ ಯಾವುದೇ ರೀತಿ ನಮಗೆ ಸ್ಪಂದನೆ ನೀಡಿಲ್ಲ. ಇದು ಒಬ್ಬಿಬ್ರು ಸಮಸ್ಯೆ ಅಲ್ಲ, ಒಬ್ಬಿಬ್ರು ಬೇಡಿಕೆ ಅಲ್ಲ, ಒಂದು ತಾಲೂಕಿನ, ಒಂದು ಜಿಲ್ಲೆಯ ಸಮಸ್ತ ಕರ್ನಾಟಕ ರಾಜ್ಯ ಗ್ರಾಮಾಡಳಿತಗಳ ಒಂದು ಸಮಸ್ಯೆ ಆಗಿದೆ, ಬೇಡಿಕೆಗಳಾಗಿದ್ದಾವೆ. ದಯಮಾಡಿ ಸರ್ಕಾರ ಈಗ ಬೇಗ ಸ್ಪಂದನೆ ನೀಡಿ ನಮಗೆ ನಮ್ಮ ಬೇಡಿಕೆಗಳನ್ನ ಈಡೇರಿಸಿದ್ರೆ ಖಂಡಿತವಾಗಿಯೂ ನಾವು ನಮ್ಮ ಹೋರಾಟವನ್ನು ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ಕೈ ಬಿಡ್ತೀವಿ. ದಯಮಾಡಿ ಈಗ ಸಾರ್ವಜನಿಕರ ತೊಂದರೆ ಆಗ್ತಾ ಇದೆ, ಇದಕ್ಕೆ ನಾವು ವಿಷಾದ ವ್ಯಕ್ತಪಡಿಸ್ತೀನಿ. ದಯಮಾಡಿ ಸರ್ಕಾರ ಈ ಕೂಡಲೇ ನಮ್ಮ ಒಂದು ಬೇಡಿಕೆಗಳೇನಿದೆ ಈಡೇರಿಸಬೇಕು ಅಂತ ಕೇಳ್ಕೊಂತಾ ಇದ್ದೀನಿ.
ರಾಜ್ಯದಲ್ಲಿ ಅಂತ ನಂದು ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಎರಡರಲ್ಲಿ ಗ್ರಾಮ ಲೆಕ್ಕದಾಗಿ ಹುದ್ದೆಗೆ ನೇಮಕ ಆಗಿರೋದು.
ಹಾಂ, ಹೇಳಿ ಸರ್.
ಇಲ್ಲಿ ಇಪ್ಪತ್ತೆರಡು ವರ್ಷ ಆಗಿ ಇಪ್ಪತ್ತ್ಮೂರನೇ ವರ್ಷ ರನ್ನಿಂಗ್ ಆಗಿದೆ. ಇಲ್ಲೇವರೆಗೂ ನಮಗೆ ಯಾವುದೇ ರೀತಿ ಪದೋನ್ನತಿ ಕೊಟ್ಟಿಲ್ಲ. ಮತ್ತು ನಾವು ಕೆಲಸ ಮಾಡೋಕ್ಕೆ ನಮಗೆ ತುಂಬ ಇಷ್ಟ. ಇಲ್ಲೆಲ್ಲ ಪಾವಗಡ ತಾಲೂಕಲ್ಲಿ ಮತ್ತು ಎಲ್ಲರೂ ಕೂಡ ತುಂಬ ಕೆಲಸ ಮಾಡಿದ್ದೀವಿ. ಐದಿನಿಂದ ಕೂತಿದ್ದೀವಲ್ಲ, ನಮಗೆ ತುಂಬ ಬೇಜಾರಾಗ್ತಿದೆ. ಬೇಗ ನಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡಿದ್ರೆ ನಾವು ರೈತರು ಕೆಲಸ ಮಾಡಿಬಿಟ್ಟು ತಾಲೂಕಿಗೆ ಮತ್ತು ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರೋಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತೀವಿ.